Hi friends, welcome to Prime Studies YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೆಆರ್ಎಸ್ ಮತ್ತು ಕಾವೇರಿ ನೀರು ಬಗ್ಗೆ ತಿಳಿಸ್ಕೊಡ್ತೀನಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಕೆಆರ್ಎಸ್ ಮತ್ತು ಕಾವೇರಿ ನೀರು ವಿಷಯಕ್ಕೆ ಕರ್ನಾಟಕ ಮತ್ತು ತಮಿಳುನಾಡು ಸರ್ಕಾರ ತುಂಬ ವರ್ಷಗಳಿಂದ ಜಗಳಾಡ್ಕೊಂಡು ಬರ್ತಾ ಇದೆ. ಅದು ನಿಮಗೆ ಗೊತ್ತೇ ಇದೆ. ನಮ್ಮ ಕರ್ನಾಟಕ ಜನ ಕಾವೇರಿ ನೀರನ್ನು ಮತ್ತು ಕೆಆರ್ಎಸ್ ಡ್ಯಾಮನ್ನು ಯಾಕೆ ಅಷ್ಟು ಹಚ್ಕೊಂಡಿದ್ದಾರೆ, ನಮ್ಮ ಜನಕ್ಕೂ ಆ ಡ್ಯಾಮ್ಗೂ ಇರೋ ಸಂಬಂಧ ಏನು ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ. ಯಾಕಂದರೆ ಹಿಂದಿನ ಕಾಲದಲ್ಲಿ ಆ ಡ್ಯಾಮ್ ನಿರ್ಮಾಣ ಆದ ಸಂದರ್ಭದಲ್ಲಿ ಬಂದ ಕಷ್ಟಗಳು ಮತ್ತು ಆ ಒಂದು ಡ್ಯಾಮ್ನ ನಿರ್ಮಾಣ ಮಾಡಿದ ರೀತಿ ನಿಜಕ್ಕೂ ಒಂದು ರೋಚಕವಾದ ಸ್ಟೋರಿ. ಅಂಥ ಒಂದು ಸ್ಟೋರಿನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಸ್ವತಂತ್ರ ಪೂರ್ವದಲ್ಲಿ ಈಗಿನ ಕರ್ನಾಟಕ ಮೈಸೂರು ಪ್ರಾಂತ್ಯ ಆಗಿತ್ತು. ಆಗ ಈಗಿನ ಮಂಡ್ಯ ತುಂಬ ಬರಡಾಗಿದ್ದ ಕಾಲ. ಆಗಿನ ಈ ಮೈಸೂರು ಸಂಸ್ಥಾನ ಬ್ರಿಟಿಷರ ಅಧೀನದಲ್ಲಿತ್ತು. 1870ರಲ್ಲಿ ನೀರಾವರಿ ಯೋಜನೆಯನ್ನು ಕೈಗೆತ್ತಿಕೊಳ್ತಾರೆ ಬ್ರಿಟಿಷ್ ಸರ್ಕಾರ. ಆಗ ನಂತರದ ದಿನಗಳಲ್ಲಿ ಭೀಕರ ಬರಗಾಲ ಎದುರಾದ ನಂತರ ಆ ಯೋಜನೆಗಳನ್ನ ಅಲ್ಲಿಗೆ ಕೈ ಬಿಡ್ತಾರೆ. ನಂತರ ದಿನಗಳಲ್ಲಿ ಮೈಸೂರು ಬ್ರಿಟಿಷರ ನೇರ ಆಡಳಿತದಿಂದ ಹೊರಗೆ ಬರುತ್ತೆ. ನಂತರ ರಾಜ ಸಂಸ್ಥಾನ ಆಗುತ್ತೆ. ಆಗ ಮೈಸೂರನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಆಳ್ತಿರ್ತಾರೆ. ಒಂದು ದಿನ ಅವರು ಮಂಡ್ಯ ಭಾಗದಲ್ಲಿ ಸಂಚಾರ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಬರಡು ಬಿದ್ದಿರೋ ಭೂಮಿಯನ್ನು ನೋಡಿ ಇವರ ಮನಸ್ಸಿಗೆ ತುಂಬಾ ಸಂಕಟ ಆಗುತ್ತೆ. ಮತ್ತೊಂದು ಕಡೆ ಈ ಕಾವೇರಿ ನೀರು ವ್ಯರ್ಥವಾಗಿ ಹರಿದೋಗ್ತಾ ಇರೋದನ್ನ ನೋಡಿ ಇವ್ರ ಮನಸ್ಸಿಗೆ ಆಗಲೂ ಕೂಡ ತುಂಬ ಬೇಜಾರಾಗುತ್ತೆ. ಆ ಸಂದರ್ಭದಲ್ಲಿ ಹುಟ್ಟಿದ್ದೇ ಈ ಕನ್ನಂಬಾಡಿ ಕಟ್ಟೆ ಕಟ್ಟಬೇಕು ಅಂತ ಕಲ್ಪನೆ. ಅಂದರೆ ಈ ಕೆಆರ್ಎಸ್ ಡ್ಯಾಮ್ ಮಾಡಬೇಕು ಅನಿಸಿದ್ದೆ ಆ ಒಂದು ಸಂದರ್ಭದಲ್ಲಿ. ಆದರೆ ಅವತ್ತು ಆ ಬ್ರಿಟಿಷ್ ಸರ್ಕಾರಗಳು ಕೇವಲ ಹೈಫೈ ಡ್ಯಾಮ್ಗಳನ್ನ ನಿರ್ಮಾಣ ಮಾಡಬೇಕು ಅಂತ ಕೇವಲ ನಕ್ಷೆಗಳನ್ನ ರೆಡಿ ಮಾಡಿರ್ತಾರೆ. ಆ ಒಂದು ನೀಲಿ ನಕ್ಷೆ ಆಗಲೇ ಮಹಾರಾಜರು ಕಡೆಗೆ ಕೊಟ್ಟಿರ್ತಾರೆ. ಆಗ ಇವರು ಕೂಡ ಕೆಆರ್ಎಸ್ ಡ್ಯಾಮ್ ಕಟ್ಟಬೇಕು ಅಂತ ಮನಸ್ಸು ಮಾಡಿದ ಸಂದರ್ಭದಲ್ಲಿ ಆ ನೀಲಿ ನಕ್ಷೆ ಕೈಗೆ ಸಿಗುತ್ತೆ. ನಂತರ ಅವರು ಈ ಕೆಆರ್ಎಸ್ ಡ್ಯಾಮ್ನ ಕಟ್ಟೋದಕ್ಕೆ ಒಬ್ಬ ತಾಂತ್ರಿಕ ನಿಪುಣನನ್ನು ಹುಡುಕ್ತಾ ಇರ್ತಾರೆ. ಆಗ ಕಣ್ಣಿಗೆ ಬಿದ್ದಿದ್ದೆ ಬಾಂಬೆಯಲ್ಲಿದ್ದ ಸರ್ ಎಂ ವಿಶ್ವೇಶ್ವರಯ್ಯರವರು. ನಂತರ ಅವರಿಗೆ ಈ ಒಂದು ಸುದ್ದಿ ಮುಟ್ಟುತ್ತೆ. ಅವರು ತುಂಬ ಖುಷಿಯಾಗಿ ಈ ಒಂದು ಪ್ರಾಜೆಕ್ಟ್ನ ಒಪ್ಕೋತಾರೆ. ಯಾಕಂದರೆ ತನ್ನ ತಾಯ್ನಾಡಿಗೆ ಏನಾದರೂ ಒಂದು ಸೇವೆಯನ್ನು ಸಲ್ಲಿಸಬೇಕು ಅಂತ ಮನಸ್ಸಲ್ಲಿ ತುಂಬಾ ಒಂದು ಆಸೆ ಇರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಪ್ರಾಜೆಕ್ಟ್ ಅವ್ರ ಕೈಗೆ ಸಿಕ್ಕದ್ದು ತುಂಬ ಖುಷಿಯಿಂದ ಒಪ್ಕೋತಾರೆ. ಕೂಡಲೇ ಮೈಸೂರು ಅರಮನೆಗೆ ಬರ್ತಾರೆ. ಬ್ರಿಟಿಷರು ಮೈಸೂರು ಅರಮನೆಯಲ್ಲಿಟ್ಟಿದ್ದ ಆ ನೀಲಿ ನಕ್ಷೆನ ನೋಡಿ ಅದಕ್ಕೆ ಇನ್ನೂ ಸ್ವಲ್ಪ ಡೆವಲಪ್ ಮಾಡಿ ಫೈನಲ್ ಫಾರ್ಮ್ ಕೊಡ್ತಾರೆ. ಆದರೆ ಪ್ಲ್ಯಾನ್ ಏನೋ ರೆಡಿ ಆಯಿತು. ಆ ಡ್ಯಾಮ್ ಕಟ್ಟೋಕೆ ಅಷ್ಟು ಸುಲಭವಾದ ಮಾತಾಗಿರಲಿಲ್ಲ. ಅದಕ್ಕೆ ತುಂಬ ಹಣ ಬೇಕಾಗಿತ್ತು. ಆಗಿನ ಕಾಲದಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕಾಗಿತ್ತು. ಅಷ್ಟು ಹಣ ಮೈಸೂರಿನ ಸಂಸ್ಥಾನದ ಬಳಿ ಇರಲಿಲ್ಲ. ಅದಕ್ಕೆ ಎಷ್ಟು ಹಣ ಬೇಕಾಗಿತ್ತು ಅಂದರೆ ಮೈಸೂರು ಸಂಸ್ಥಾನದ 3 ವರ್ಷದ ಆದಾಯ ಏನಿತ್ತು ಅಷ್ಟು ಹಣ ಆ ಒಂದು ಡ್ಯಾಮ್ಗೆ ಸುರಿಬೇಕಾಗಿತ್ತು.
ಅಷ್ಟು ಹಣದ ಅವರ ಹತ್ತಿರ ಇಲ್ಲದೇ ಇರೋ ಕಾರಣ ಆ ಒಂದು ಪ್ರಾಜೆಕ್ಟ್ನ ಅಲ್ಲಿಗೆ ಡ್ರಾಪ್ ಮಾಡಬೇಕಾಗುತ್ತೆ. ಅದಕ್ಕೆ ಮುಖ್ಯ ಕಾರಣ ಯಾರು ಅಂದರೆ ಅವತ್ತಿನ ಮೈಸೂರಿನ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದ ಬ್ಯಾನರ್ಜಿ ಅವರು. ಇದು ತುಂಬ ಮೂರ್ಖತನದ ಕೆಲಸ. ಮೈಸೂರು ಸಂಸ್ಥಾನದ 3 ವರ್ಷದ ಕೇವಲ ಒಂದು ಡ್ಯಾಮ್ಗೆ ಸುರಿಯೋದು ಅಷ್ಟು ಸಮಾಚಾರ ಅಲ್ಲ, ಇದು ಮೂರ್ಖತನದ ಕೆಲಸ ಅಂತ ಹೇಳಿ ಆ ಒಂದು ಪ್ರಾಜೆಕ್ಟ್ನನ್ನು ಅಲ್ಲಿಗೆ ಡ್ರಾಪ್ ಮಾಡ್ತಾರೆ. ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ತುಂಬ ಬೇಜಾರಾಗುತ್ತೆ. ನಾನು ತುಂಬ ಆಸೆ ಪಟ್ಟು ಮಾಡಬೇಕು ಅಂದ್ಕೊಂಡಿದ್ದ ಕೆಲಸ ನಿಂತೋಯ್ತಲ್ಲ ಅಂತ ಅವರಿಗೆ ಬೇಜಾರಾಗುತ್ತೆ. ಯಾಕಂದರೆ ಆ ಒಂದು ಸಂದರ್ಭದಲ್ಲಿ ಅವ್ರ ಹತ್ರ ಕೂಡ ಹಣ ಇಲ್ಲದೆ ಇರೋ ಕಾರಣ ಅವರು ಸುಮ್ಮನೆ ಆಗ್ತಾರೆ. ಇವತ್ತು ಯಾರ್ಯಾರು ತಮಿಳ್ನಾಡಾಗಲಿ ಕರ್ನಾಟಕ ಆಗಲಿ ಕಾವೇರಿ ನೀರನ್ನ ಬಳಸ್ತಾ ಇದ್ದಾರಲ್ಲ, ಅವರೆಲ್ಲ ಮೊಟ್ಟ ಮೊದಲು ನೆನಪು ಮಾಡ್ಕೋಬೇಕಾಗಿರೋದು ನಾಲ್ವಡಿ ಕೃಷ್ಣರಾಜ ಒಡೆಯರು ಮದುವೆ ಆಗಿದ್ದ ಗುಜರಾತ್ನ ಪ್ರತಾಪಕುಮಾರಿ ಅವರನ್ನು. ಕಾರಣ ಹೇಳ್ತೀನಿ ಕೇಳಿ. ಒಂದಿನ ಮಹಾರಾಜರು ಅದೇ ಚಿಂತೆಯಲ್ಲಿ ಕೂತಿರ್ತಾರೆ, ಈ ಪ್ರಾಜೆಕ್ಟ್ ಡ್ರಾಪ್ ಆಗೋಯ್ತಲ್ಲ ಅಂತ. ಆವಾಗ ಅಲ್ಲಿಗೆ ಬಂದ ಅವರ ಪತ್ನಿ, ಯಾಕೆ ತುಂಬ ಮಂಕಾಗಿ ಕೂತಿದ್ದೀರಾ, ಏನಾಯಿತು ಅಂತ ಕೇಳಿದಾಗ ಅವರು ಈ ಕಥೆನ ಹೇಳ್ತಾರೆ. ಆ ಡ್ಯಾಮ್ ಕಟ್ಟೆ ಒಂದು ಪ್ಲ್ಯಾನ್ ಕೈ ಬಿಡ್ತಿದೆ ಅಂತ ಹೇಳಿದಾಗ ಆಗ ಅವರು ಒಂದು ಮಾತನ್ನ ಹೇಳ್ತಾರೆ, ನನ್ನ ಬಳಿ ಸಾಕಷ್ಟು ಒಡವೆಗಳಿವೆ, ಅದನ್ನೆಲ್ಲ ನಾನು ಹಾಕ್ಕೊಂಡು ಓಡಾಡೋದಕ್ಕೂ ಆಗೋದಿಲ್ಲ. ನನ್ನ ಬಳಿ ಇರೋ ಎಲ್ಲ ಒಡವೆಗಳನ್ನ ಮಾರಿ ನೀವು ಆ ಡ್ಯಾಮ್ ನಿರ್ಮಾಣ ಮಾಡೋ ಕೆಲಸಕ್ಕೆ ಕೈ ಹಾಕಿ ಅಂತ ಹೇಳಿ ಆ ಒಡವೆಗಳನ್ನ ತನ್ನ ಪತಿಗೆ ಕೊಡ್ತಾರೆ. ಈ ಒಂದು ವಿಷಯ ಪೂರ್ತಿ ಮೈಸೂರು ಸಂಸ್ಥಾನಕ್ಕೆ ತಲುಪುತ್ತೆ. ಮಹಾರಾಣಿ ಅವರು ಸ್ವತಃ ತಮ್ಮ ಬಳಿ ಇದ್ದ ಒಡವೆ ಕೊಟ್ಟು ಮಾರೋದಕ್ಕೆ ಹೇಳಿ ಆ ಒಂದು ಡ್ಯಾಮ್ನ ನಿರ್ಮಾಣ ಮಾಡೋದಕ್ಕೆ ಕೇಳಿದ್ದಾರೆ ಅಂತ ಇಡೀ ಮೈಸೂರಿನ ಸಂಸ್ಥಾನಕ್ಕೆ ಪ್ರಚಾರ ಆಗುತ್ತೆ. ಇದರಿಂದ ಸ್ಫೂರ್ತಿಗೊಂಡ ಜನರು ಅವರು ತಮ್ಮ ಬಳಿ ಇದ್ದ ಒಡವೆಗಳು, ತಮ್ಮ ಬಳಿ ಕೂಡಿಟ್ಟಿದ್ದ ಅಲ್ಪ ಸ್ವಲ್ಪ ಹಣ ಎಲ್ಲ ತೆಗೆದುಕೊಂಡು ಹೋಗಿ ಮೈಸೂರಿನ ಅರಮನೆಗೆ ತಲುಪಿಸುತ್ತಾರೆ. ಇದರಿಂದ ಪ್ರೇರೇಪಿತರಾದ ಅಲ್ಲಿನ ಮೈಸೂರು ಸಂಸ್ಥಾನದಲ್ಲಿ ಕೆಲಸ ಮಾಡುತ್ತಿದ್ದ ದಿವಾನ್ಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಚಿಕ್ಕ ಚಿಕ್ಕ ಅಧಿಕಾರಿಗಳಿಂದ ಹಿಡಿದು ಎಲ್ಲ ಪ್ರತಿಯೊಬ್ಬರು ಕೂಡ ಮೈಸೂರಿನ ರಾಣಿ ತಮ್ಮ ಒಡವೆಗಳನ್ನೇ ಕೊಟ್ಟಿರ್ಬೇಕಾದ್ರೆ ನಮ್ಮ ಹೆಂಡತಿಯ ಒಡವೆ ಕೊಡೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳಿ ಅವ್ರ ಮನೆ ಒಡವೆಗಳನ್ನ ಕೊಟ್ಟು ತಮ್ಮ ಬಳಿ ಇದ್ದ ಹಣ ಕೊಟ್ಟು ಮುಂದಿನ ಕೆಲಸ ಶುರು ಮಾಡಿ ಅಂತ ಹೇಳ್ತಾರೆ. ನಂತರ ಅಷ್ಟು ಒಡವೆಗಳನ್ನ ತೆಗೆದುಕೊಂಡು ಹೋಗಿ ಮಾರಿ ಅಲ್ಲಿಂದ ಬಂದ ಅಪಾರವಾದ ಹಣನ ಈ ಡ್ಯಾಮ್ನ ನಿರ್ಮಾಣ ಮಾಡೋ ಕೆಲಸಕ್ಕೆ ಕೈ ಹಾಕ್ತಾರೆ. 1911ರಲ್ಲಿ ಶುರು ಮಾಡಿದ್ದ ಕೆಲಸ 1930ರಲ್ಲಿ ಈ ಡ್ಯಾಮ್ನ ಕಟ್ಟೋ ಕಾರ್ಯ ಪೂರ್ಣಗೊಳ್ಳುತ್ತೆ. ಆ ಡ್ಯಾಮ್ನನ್ನು ಕಟ್ಟೋ ಜಾಗದಲ್ಲಿ ಕನ್ನಂಬಾಡಿ ಅಂತ ಒಂದು ಗ್ರಾಮ ಇತ್ತು. ಆ ಕಾರಣಕ್ಕೆ ಇದನ್ನು ಕನ್ನಂಬಾಡಿ ಕಟ್ಟೆ ಅಂತ ಕರೆಯಲು ಶುರು ಮಾಡ್ತಾರೆ. ಈ ರೀತಿ ನಿರ್ಮಾಣ ಮಾಡಿದ ಈ ಒಂದು ಡ್ಯಾಮ್ ಏನಿದೆ, ಪ್ರತಿ ಕರ್ನಾಟಕದ ಜನರ ಮನೆ ಮನೆ ಹಣ ಮತ್ತು ಅವರ ಬೆವರಿನ ಶ್ರಮದಿಂದ ಕಟ್ಟಿದ ಈ ಒಂದು ಡ್ಯಾಮ್ ನಮ್ಮ ಕರ್ನಾಟಕದ ಜನರ ಆಸ್ತಿ ಅನ್ನೋದರಲ್ಲಿ ತಪ್ಪಿಲ್ಲ. ನಿಮಗೆ ಗೊತ್ತಾಗಿದೆ ಅನ್ಕೋತೀನಿ ಈ KRS ಡ್ಯಾಮ್ನ ಕಟ್ಟೋದಕ್ಕೆ ಎಷ್ಟು ಕಷ್ಟಪಟ್ಟರು ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ತಮ್ಮ ತಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ತಿಳಿಸ್ಕೊಡ್ತೀನಿ. Thank you.